Hi friends, welcome to my channel. ನಾನು ಈಗ ತೋರಿಸ್ತಿರೋ ರೆಸಿಪಿ Khara Shankarpali ಹೆಂಗೆ ಮಾಡೋದು ನೋಡ್ಕೊಂಬೋಣ ಬನ್ನಿ. ನಾನಿಲ್ಲಿ ಒಂದು ಬೌಲಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಆಮೇಲೆ ಒಂದು ಸ್ಪೂನಷ್ಟು ಖಾರದ ಪುಡಿ, ಎರಡು ಸ್ಪೂನಷ್ಟು ಜೀರಿಗೆ, ಆಮೇಲೆ ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು, ಓರಿಗಾನೋ ನಿಮ್ಮ ಚಾಯ್ಸು, ನಿಮಗೆ ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ಚಿಲ್ಲಿ ಫ್ಲೇಕ್ಸು ಮತ್ತು ಓರಿಗಾನೋ ಎರಡೂ ನಿಮ್ಮ ಆಪ್ಷನ್ನು. ಸೊ ನೆಕ್ಸ್ಟ್ ಏನು ಮಾಡೋಣ ಅಂದರೆ ಒಂದು ಬೌಲ್ಗೆ ಮೈದಾ ಹಿಟ್ಟು ಹಾಕೋತಾ ಇದ್ದೀನಿ. ನಾನು ಒಂದು ಒಂದು ಬೌಲ್ ಏನು ಮೈದಾ ಹಿಟ್ಟು ತೊಗೊಂಡಿದ್ನಲ್ಲ ಅದನ್ನು ಹಾಕೋತಾ ಇದ್ದೀನಿ. ನೆಕ್ಸ್ಟ್ ನಾನೇನು ಖಾರದ ಪುಡಿ, ಉಪ್ಪು ಎಲ್ಲ ತೊಗೊಂಡಿದ್ನಲ್ಲ ಅದಕ್ಕೂ ಕೂಡ ಅದಕ್ಕೆ ಹಾಕೊಳ್ಳೋಣಂತೆ. ಹಾಕಿ ಫಸ್ಟ್ ಡ್ರೈನೇ ಫಸ್ಟ್ ಮಿಕ್ಸ್ ಮಾಡ್ಕೊಂಬಿಡೋಣ, ನೀಟಾಗಿ ಮಿಕ್ಸ್ ಆಗುತ್ತೆ. ಉಪ್ಪು ಖಾರ ನಿಮ್ಮ ಅಳತೆ, ಸೊ ನಿಮಗೆ ಎಷ್ಟು ಖಾರ ಬೇಕು ಎಷ್ಟು ಉಪ್ಪು ಬೇಕು ನೋಡ್ಕೊಳ್ಳಿ. ನೆಕ್ಸ್ಟ್ ಏನು ಮಾಡೋಣ ಅಂತಂದರೆ ನಾನು ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆನ ಫುಲ್ ಕಾಯಿಸಿದ್ದೀನಿ. ಬಿಸಿ ಎಣ್ಣೆ ಹಾಕೋಣಂತೆ, ಅವಾಗ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಸೊ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಇಮಿಡಿಯೇಟ್ಲಿ ಕಲಿಸ್ಬೇಡಿ, ಮತ್ತು ಫುಲ್ ಬಿಸಿ ಇರುತ್ತೆ ಕೈಯಿಂದ. ಸೊ ಅದರ ಸ್ಪೂನ್ ಯೂಸ್ ಮಾಡಿ ಫಸ್ಟು ಡ್ರೈಯೇ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣಂತೆ. ನೀರು ಹಾಕ್ಬಿಟ್ರೆ ಎಲ್ಲ ನೀರು ನೀಟಾಗಿ ಮಿಕ್ಸ್ ಆಗೋದಿಲ್ಲ ಅದಕ್ಕೆ. ನೆಕ್ಸ್ಟ್ ನಾನು ನೀರು ಹಾಕ್ಕೋತಾ ಇದ್ದೀನಿ. ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣಂತೆ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ನೋಡಿ, ಈ ಅಳತೆ ಕಲಿಸ್ಕೊಂಡ್ರೆ ಸಾಕು, ಇದು ಪರ್ಫೆಕ್ಟಾಗಿರುತ್ತೆ. ಆಮೇಲೆ ಒಂದು ಫಿಫ್ಟೀನ್ ಮಿನಿಟ್ಸ್ ಎತ್ತಿಟ್ಬಿಡಿ. ನೆಕ್ಸ್ಟ್ ಏನು ಮಾಡೋಣ ಅಂದರೆ ನಾನಿಲ್ಲಿ ದೊಡ್ಡ ಸೈಜ್ ತೊಗೊಂಡಿದ್ದೀನಿ, ಇಷ್ಟಾದರೆ ಸಾಕು. ತೊಗೊಂಡು ಇದನ್ನು ನಾವು ಚಪಾತಿನ ಹೆಂಗೆ ಲಟ್ಟಿಸ್ಕೊತೀವಲ್ಲ, ಉತ್ಕೊತೀವಲ್ಲ, ಆ ಥರ <clears throat> ದೊಡ್ಡದು ಮಾಡ್ಕೊಳ್ಳೋಣ. ಮತ್ತು ತೀರಾ ದಪ್ಪನೂ ಮಾಡಬೇಡಿ, ತೀರಾ ತೆಳುವಾಗೂ ಉದ್ದಬೇಡಿ, ಮೀಡಿಯಮ್ಮಾಗೆ. ಇದು ಸ್ವಲ್ಪ ಟೈಟಾಗೆ ಉದ್ಬೇಕು, ಯಾಕಂದರೆ ಮೈದಾ ಅಲ್ವಾ, ಸೊ ಬೇಗ ಅದು ಅಗಲ ಆಗೋದಿಲ್ಲ. ನೋಡಿ, ನಾನು ಈ ಸೈಜಿಗೆ ಮಾಡಿಕೊಂಡು ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪ್ಗೆ ಕಟ್ ಮಾಡ್ಕೊಳ್ಳಿ. ನಿಮಗೆ ರೌಂಡ್ ಬೇಕಂದರೆ ರೌಂಡ್ ಮಾಡ್ಕೊಳ್ಳಿ, ಸ್ಟಾರ್ ಬೇಕಂದರೆ ಸ್ಟಾರು, ಇಲ್ಲ ಈ ಥರ ಉದ್ದುದ ಬೇಕಂದರೆ ಈ ಥರ ಉದ್ದುದ, ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪಿಗೆ ಕಟ್ ಮಾಡ್ಕೊಳ್ಳಿ. ನಾನು ಈ ಶೇಪು ಇರಲಿ ಅಂತ ಅಂದ್ಬಿಟ್ಟು ನಾನು ಈ ಶೇಪ್ ಕಟ್ ಮಾಡ್ಕೊತಾ ಇದ್ದೀನಿ. ಶೇಪ್ is completely ನಿಮ್ಮ ಚಾಯ್ಸ್, ಯಾವುದಾದ್ರೂ ಕಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಕಟ್ ಮಾಡಿದಾದಮೇಲೆ ನಾನೊಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಎಣ್ಣೆ ಕಾಯಿಸಿಟ್ಟಿರ್ತೀನಿ. ಸೊ ಎಣ್ಣೆ ಹಾಕಿಬಿಟ್ಟು ಚೆನ್ನಾಗಿ ಕರಿಯೋಣಂತೆ.
ಇದು ಮೀಡಿಯಮ್ ಫ್ಲೇಮಲ್ಲೇ ಮಾಡಿ, ಹೈ ಫ್ಲೇಮಲ್ಲಿ ಮಾಡಿದ್ರೆ ಬೇಗ ಸೀದಂಗೆ ಆಗಿಬಿಡುತ್ತೆ, ಬಟ್ ನೀಟಾಗಿ ಅದು ಫ್ರೈ ಆಗಿರಲ್ಲ. ಸೊ ಅದಕ್ಕೋಸ್ಕರ ಮೀಡಿಯಮ್ ಫ್ಲೇಮಲ್ಲೇ ಅದನ್ನು ಫ್ರೈ ಮಾಡಿದ್ರೆ ಚೆನ್ನಾಗಿ ಎಲ್ಲದೂ ಕೂಡ ಚೆನ್ನಾಗಿ ಬೇಯುತ್ತೆ. ನೀವು ಅದು ಜಾಲರಿಯಲ್ಲಿ ಎತ್ಕೊಂಡಾಗ ಹಿಂಗೆ ಅಲ್ಲಾಡ್ಸಿದ್ರೆ ಒಂಥರ ನಿಮಗೆ ಗರಿ ಗರಿ ಫೀಲ್ ಗೊತ್ತಾಗುತ್ತೆ. ಸೊ ಹಂಗಾದಾಗ ನೀವು ಎತ್ಕೋಬೋದು, ಅಂದರೆ ಎಣ್ಣೆಯಿಂದ ತೆಗಿಬೋದು, ಪರ್ಫೆಕ್ಟಾಗಿ ಆಗಿದೆ ಅಂತ ಅರ್ಥ. ನೋಡಿ, ನಮಗೆ ಶಂಕ್ Khara Shankarpali ready to eat. ಇದು ತುಂಬ ಚೆನ್ನಾಗಿರುತ್ತೆ ಮಕ್ಕಳಿಗೆ ಮತ್ತು ದೊಡ್ಡವ್ರಿಗೆ ಆಗಲಿ, ಈವ್ನಿಂಗ್ ಕಾಫಿ ಜೊತೆ, ಟೀ ಜೊತೆ ಪರ್ಫೆಕ್ಟಾಗಿರುತ್ತೆ. ನೋಡಿ, ಎಷ್ಟು ಕ್ರಿಸ್ಪಿ ಕ್ರಿಸ್ಪಿಯಾಗಿ ಆಗಿದೆ. ಸೊ ಒಂದು ಸಲ ನೀವು ಟ್ರೈ ಮಾಡಿ, ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ. Thank you so much. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.